ವೀರ ಸೋಮೇಶ್ವರ ನೆಲೆಸಿದ ತಾಣ ಬಾಳೆಹೊನ್ನೂರು ಕೈಲಾಸ. ಬಾರೋ ನೀ ಬಾಳೆಹೊನ್ನೂರಿಗೆ, ಬಾಬಾರೋ ತಮ್ಮ ಬಾವೊಮ್ಮೆ ಬಾಳೆಹೊನ್ನೂರಿಗೆ.
ಗಾಳಿಗೆ ಹಾಕೊಂಡ್ಬಿಡ್ತೈತೆ ಅಲ್ರಿ, ಗಾಳಿಗೆ ಹಾಕೊಂಡ್ಬಿಡ್ತೈತಿ.
ಇಲ್ಲ, ಸ್ವಲ್ಪ ಅಲ್ಲಿ ಮಿಕ್ಸರ್ ಹಾಕತ್ತಾರಲ್ಲ, ಅಲ್ಲೇ ಕುಡಿಯೋದು, ಅದನ್ನ ಹಾಕ್ತಾರ.
ಹಾ, ಏನ್ ಒಳಗೆ ಏನ್ ಹಿಡಿದು ನೋಡಲ್ಲ.
ಸಾಂಬಾರ್ಗೆ ಹಾಕ್ಬಿಡ.
ಎದಕ್ಕಿದು?
ಅಲ್ಲೇ ಸಾಂಬಾರ್ಗೆ ಹಾಕ್ಬಿಡಲ್ಲ.
ಎಲ್ಲೇ ಹಾಕ್ಬಿಡು.
ಹಾ, ಅಲ್ಲೇ ಸಾಂಬಾರ್ಗೆ ಹಾಕ್.
ಹಾ, ಹಂಗ್ ಹಂಗ್.
ಅರ್ಧ ಕೊಯ್ದ.
ಏನದ?
ಇದು ರೀ fruits fruits
fruits, dry ಫ್ರೂಟ್ಸಾ?
Dry fruits ರೀ, ಗೋಡಂಬಿ, ಬಾದಾಮಿ ಸರ.
ಹಾಂ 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 ಹಾಕ್ರಿ ಹಾಕ್ರಿ ಹಾಕ್ರಿ. ಏನು ಸ್ಪೆಷಲ್ ಏನ ಉದ್ರ ಸಜ್ಕ?
ಗೋವಾ ಕರ್ದಂಟು, ಇದು ಗೋಕಾಕ್ ಕರ್ದಂಟು, ಬೆಳಗಾವ್ ಕುಂದ.
ಹಾಂ ಹಾಂ, ನಿಮ್ಮ ಟೀಮ್ ನಿಮ್ಮ ಟೀಮ್ ಹೆಸರು ಏನು ಇವತ್ತು?
ಸರ, ಸ್ನೇಹಜೀವಿ ಗೆಳೆಯರ ಬಳಗ.
ಸ್ನೇಹಜೀವಿ. ಹಾಂ, ವೆರಿ ಗುಡ್ ವೆರಿ ಗುಡ್, ಚೆನ್ನಾಗಿ.
ಸ್ನೇಹಜೀವಿ ಬಹಳ. ಸರ, ಪ್ರಪ್ರಥಮ ಬಾರಿಗೆ ನನ್ನ ಗೆಳೆಯರ ಕೂಡಿ ಸ್ನೇಹಜೀವಿ ಒಂದು ಸಂಘ ಕಟ್ಟಿಕೊಂಡು ಇವತ್ತು ನಾವು ವಿಶೇಷ ನಮ್ಮ ಉಮಾಪತಿ ಶಿವಾಚಾರ್ಯ ಲಿಂಗೈಕ್ಯ ಉಮಾಪತಿ ಶಿವಾಚಾರ್ಯರ ಪುಣ್ಯಾರದ ಅಂಗವಾಗಿ ಈ ಪುರಾಣ ಕಾರ್ಯಕ್ರಮದಲ್ಲಿ ಒಂದು ವಿಶೇಷ ನಮ್ಮ ಗೆಳೆಯರ ಬಳಗದಿಂದ ಪ್ರಸಾದ ಸೇವೆ ಇರ್ತದೆ.
ಹಾಂ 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 ಒಳ್ಳೇದು ಒಳ್ಳೇದು ಒಳ್ಳೇದು. ಅಡಿಗೆ ಅಡಿಗೆ ಕಡೆ ಸ್ಟಾರ್ಟ್ ಆಗಿದೆ ಅಡಿಗೆ?
ಅಡಿಗೆ ಸ್ಟಾರ್ಟ್ ಆಗಿದೆ ಸರ, ವಿಜೃಂಭಣೆಯಿಂದ ನಡೀತಾ ಇದೆ.
ಹಾಂ ಸರಿ, ಎಲ್ಲೊಟ್ಟು ಹೋಗ್ಬರೋಣ ಹಾಗಾದ್ರೆ. ಹಾಂ ಹಾಂ ಹಾಂ.
ಸರ್, ಅವ್ರದ್ದು ನವೀನ ವೈಟ್ ವೈಟ್ ಒಂದು ವೈಟ್ ಕಲರ್, ವೈಟ್ ಒಂದು ಫುಟ್ ವೈಟ್ ಅಲ್ಲ.
ಏ ಅಡಿಗೆ ಸ್ಪೆಷಲ್ ಜೋರೈತೆ. ಹಾಂ, ಉದ್ರ ಸಜ್ಕ ಮತ್ತೇನ ಅನ್ನ ಸಾರ ಮತ್ತು ಪಲಾವ್ ಗಿಲಾವ್ ಏನು ಪಲಾವ್ ಗಿಲಾವ್ ಏನಾರು ಮಾಡ್ಸಿರಾ? ಏನಿಲ್ಲ.
ಹಾಂ, ನಿಮ್ಮ ಟೀಮ್ ಹೆಸರು ಏನ್ರಿ?
ನಿಮ್ಮ ಹೆಸರು ಏನಿಟ್ಟಪ್ಪ ನಾವು?
ಗೊತ್ತಿಲ್ಲ. ನಿಮ್ಮ ಟೀಮ್ ಹೆಸರು
ಇವ ಪ್ರಶಾಂತ್ ಸೂಡಿ.
ಯಾರು ಇಟ್ರ? ಪ್ರಶಾಂತ್ ಸೂಡಿ ಅವ್ರು ಇಟ್ರನ? ಹಾ ಮಾವರ, ಬರೋಬ್ಬರ ಹೆಸ್ರಿ. ದಾವಲ್ ಸಾಬ್ ಮಾವರ. ಹಾ, ಸಣ್ಣ ಹೆಸ್ರಿ ನೋಟ.
ನೀನ್ ಏನು ಮಾಡ್ಬೇಡ, ಒಟ್ಟು ಮಗನ್ ಕರ್ಕೊಂಡ್ ಮಾಡಿ ಕರ್ಕೊಂಡ್.
ಏ ಬ- ಇಲ್ಲಿ ಬಂದಾಳ ನೋಡಿ, ಇಲ್ಲ ಬಂದಾಳ ನೋಡ. ಹಾ, ಇವರು ಸೇವೆ ಮಾಡದಾರ, ಒಳ್ಳೇದ. ಹಾ, ಅಡಿಗೆ ರೆಡಿ ಆತನ್ರಿ?
ಏ, ಇನ್ನ ಇಲ್ರಿ.
ಹಾ, ಮಾಡ್ರಿ ಮಾಡ್ರಿ ಮಾಡ್ರಿ. ಸೇವಾ ಎಲ್ಲಾರು ಜೋರೈತೆ. ಹಾ, ರಂಗೋಲಿ ನೀವು ಹಾಕಿರಿ? ರಂಗೋಲಿ ನೀವು ಹಾಕಿರಿ?
ಹಾ ರೀ, ಯಾಕ್ರಿ?
ಏ, ಭಾರಿ ಚೆನ್ನಾಗೈತೆ. ಅದಕ್ಕೆ ವಿಡಿಯೋ ಮಾಡಿದ್ವಿ, ನಿಮ್ಮನ್ನೂ ಒಟ್ಟು ವಿಡಿಯೋ ಮಾಡಿದ್ವಿ.
ನಿಮ್ ಮಗ ಚಂದ ಅದಾನಂತ ನಾ ಹೇಳಕತ್ತೀನಿ.
ಹಾ.
ನಿಮ್ ಮಗ ಚಂದ ಅದಾನಂತ ನಾ ಹೇಳಕತ್ತೀನಿ.
ಹಾ, ತೋರಿ, ಹಂಗ ಕರ್ಕೋರಿ ಅವನ್ನ.
ಬರ್ರಿ. ಅಯ್ಯೋ ಅಯ್ಯೋ, ಬರ್ವಲ್ದದ ಪಾಪ, ಬಾರ.
ಏ ಹೋಗು.
ಏನ್ರಿ ಹೆಸರು?
ಇವ ಸಂಪ್ರೀತ್ ರೀ ಇವ.
ಸಂಪ್ರೀತ್.
ಹಾ.
ಇಬ್ರ ನಮ್ಮ ಮಕ್ಳು?
ಹಾ, ಒಬ್ಬಾಕಿ ಸಂಸ್ಕೃತಿ ರೀ, ಆಕಿ ದೊಡ್ಡಕಿ, ಇವ ಎಣ್ಣೆ ಸಂಪ್ರೀತ.
ಆಪರೇಷನ್ ಆಗೈತಿ.
ಹಾ.
ಚಲೋ ಆತ್ ಬಿಡ, ಮುದ್ದಾದ ಮಕ್ಕಳು.
ಹ್ಞೂ ರೀ.
ನಾನು ಅದನ್ನ ಅನ್ನಕತ್ತಿದ್ದೆ ಈಗ ಅಲ್ಲಿ ಕುತ್ಕೊಂಡು, ಎಷ್ಟ್ ಚಂದ ಐತ್ ನೋಡ ಹುಡುಗ, ಎತ್ಕೋಬೇಕಂತೀವಿ ಬರ್ವಲ್ದು.
ಹಾ.
ಬಾರ ಗುಂಡ.
ಹೋಗಪ್ಪ, ಹೋಗ.
ಗೊತ್ತಿಲ್ಲಲ್ಲ, ಬರ್ವಲ್ದ ಅದು ಪಾಪ.
ಹ್ಞೂ ರೀ.